ಹಾಯ್ ಅಣ್ಣ, ಎಲ್ಲರಿಗೂ ನಮಸ್ಕಾರಗಳು. ನಾವು ಮಾತ್ರ ಗೊಂಜಾಳ ಮೇಸಕತ್ತೇವ್ರಿ. ನೀವೇನ್ ಮೇಸತ್ತಿರ ಹೇಳ್ರಲ್ಲ ಕುರುಬರಿದ್ರ ಎಲ್ಲರೂ ಯಾರು ನೋಡತ್ತಿರದ್ರ. ನಾವ್ ಗೊಂಜಾಳ ಕುರಿ ಮೇಸಕತ್ತೀವಿ. ಒಂದು ಜನಪದ ಸಾಂಗ್ ಹಾಡ್ಬೇಕು ಅನಿಸ್ತಾ ಇದೆ, ಹಾಡ್ತೀನಿ. ಹೆಂಗೈತಿ ಅಂತ ನೋಡ್ರಿ ಅಲ್ಲ, ಡಬಲ್ ಮೀನಿಂಗ್ ಐತೆ. ಕೊಡ್ತಾರ ನೋಡಾಕ ನಾಳೆ ಬರ್ತಾರ, ಕೊಡತಾರ ನಿನ್ನ ಕೊಡತಾರ ನೋಡಾಕ ನಾಳೆ ಬರ್ತಾರ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನ ನಿನ ಕೂಡ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರ್ತೇನ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟಕೊರಿಗೆ ನನ್ನ ಕೊಡತಾರ. ನೆಕ್ಸ್ಟ್ ಲೈನ್, ಕಡಿತಾರ ನನ್ನ ಕಡಿತಾರ, ಸುಡತಾರ ನನ್ನ ಸುಡತಾರ, ನನ್ನ ಮರತ ಬಾಳೆ ಮಾಡ, ಗೆಳತಿ ತಿಳದ ನೋಡ. ನನ್ನ ಮರತ ಬಾಳೆ ಮಾಡ, ಗೆಳತಿ ತಿಳದ ನೋಡ. ಬ್ಯಾಡಂದ ಕೈ ಮುಗದರುಣ, ಪ್ರೀತಿ ಮಾಡಿದಿ ನನ್ನ, ಕೊಡತಾರ ನಿನ್ನ ಕೊಡತಾರ ನೋಡಾಕ ನಾಳೆ ಬರತಾರ. ನೆಕ್ಸ್ಟ್ ಹಾಡ ಮತ್ತೊಂದು ನಾಳೆ ಹಾಕೋಣ, ಇದನ್ನ ಇಲ್ಲಿಗೆ ಮುಗಿಸೋಣ. ಓಕೆ.